ಕ್ಯಾಪ್ಟನ್ಸಿ ಅಭ್ಯರ್ಥಿ ಆಗುತ್ತೀರಿ. ಆದರೆ ನಿಮ್ಮ ತಂಡ ಕ್ಯಾಪ್ಟನ್ಸಿ ಓಟದಿಂದ ಹೊರಗುಳಿಯುತ್ತದೆ.
ಬಿಗ್ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಗಳನ್ನ ಕೊಡ್ತಾ ಇದ್ದಾರೆ ಬಿಗ್ ಬಾಸ್. ಈ ವಾರದಲ್ಲಿ ಯಾರು ಕ್ಯಾಪ್ಟನ್ ಆಗ್ತಾರೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಕುತೂಹಲ ಕೂಡ ಇತ್ತು. ಇದೀಗ ಟಾಸ್ಕ್ಗಳು ಕೂಡ ಸರಣಿ ಟಾಸ್ಕ್ಗಳ ಮೇಲೆ ಟಾಸ್ಕ್ಗಳು ಬರ್ತಾ ಇರೋದ್ರಿಂದ ಈಗಾಗಲೇ ಟಾಸ್ಕ್ಗಳು ಮುಗಿದೋಗಿದೆ. ಮತ್ತೊಂದು ಕಡೆ ಬಿಗ್ ಬಾಸ್ ಅವರು ಎಕ್ಸ್ಪೆಕ್ಟೆಡ್ ವಿತ್ ಅನ್ಎಕ್ಸ್ಪೆಕ್ಟೆಡ್ ಅಂತೇಳಿ ಹೊಸ ಕಾನ್ಸೆಪ್ಟ್ ಅನ್ನು ಕೂಡ ಮಾಡಿದ್ರು. ಸೊ ಇದೀಗ ಈ ವಾರದ ಕ್ಯಾಪ್ಟನ್ ಟಾಸ್ಕ್ಗೆ ಯಾರೆಲ್ಲ ಆಯ್ಕೆ ಆಗಿದ್ದಾರೆ, ಜೊತೆಗೆ ಮಹಾ ಮೋಸ ಆಗಿದೆ ಕೆಲವು ಟೀಮ್ಗಳಿಗೆ, ಬ್ಲಾಕ್ ಅಂಡ್ ಗ್ರೀನ್ ಟೀಮ್ಗಳಿಗೆ. ಹಾಗಿದ್ರೆ ಯಾರು ಮೋಸ ಮಾಡಿದ್ರು, ಇದೆಲ್ಲದರ ಬಗ್ಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಿಗ್ ಬಾಸ್ ಅವರು black and white and green ಈ ಮೂರು ತಂಡದ ಕ್ಯಾಪ್ಟನ್ ಗಳನ್ನ ಕರೆದು ಸೊ ಅವರಿಗೆ ಒಂದು ಆಫರ್ ಅನ್ನು ಕೂಡ ಕೊಡ್ತಾರೆ. ಸೊ ಈಗಾಗಲೇ ಚಂದ್ರಪ್ರಭಾ ಮತ್ತೆ ಸತೀಶ್ ಅವರಿಗೆ ಕೊಟ್ಟ ಆಫರ್ ಅನ್ನೇ ಕೊಡ್ತಾರೆ. ನೀವೇನಾದ್ರೂ ಈ ಒಂದು ನಂಬರ್ ಅನ್ನ ತಗೊಂಡು ಮುಂದುವರೆದ್ರೆ ನೀವು ಕ್ಯಾಪ್ಟನ್ಸಿಗೆ ಡೈರೆಕ್ಟ್ ಆಗಿ ಆಯ್ಕೆ ಆಗ್ತೀರಿ, ಆದ್ರೆ ನಿಮ್ಮ ಟೀಮು ಇದರಿಂದ ಹೊರಗಡೆ ಉಳಿತಾರೆ ಅಂತೇಳಿ. ಸೊ ಇದರಲ್ಲಿ ರಘು ಅವರು ಮತ್ತೆ ರಾಶಿ ಅವರು ತಗೊಳ್ತಾರೆ. ಹೌದು ಬಿಗ್ ಬಾಸ್, ನಾನು ಈ ಒಂದು captain task direct ಆಗಿ ಆಯ್ಕೆ ಆಗೋದು ನನಗೆ ಇಷ್ಟ ಇದೆ ಅಂತೇಳಿ. ಆದ್ರೆ ಸೂರಜ್ ಅವರು ಇಲ್ಲ ಬಿಗ್ ಬಾಸ್, ಇದನ್ನ ನಾನು ರಿಜೆಕ್ಟ್ ಮಾಡ್ತೀನಿ, ನನಗೆ ನನ್ನ ಟೀಮ್ ಇಂಪಾರ್ಟೆಂಟ್ ಅಂತಾನು ಕೂಡ ಹೇಳ್ತಾರೆ. ಸೊ ಒಂದು ಕಡೆ ಸ್ವಾರ್ಥ ಮನೋಭಾವದಿಂದ ನೋಡಿದ್ರೆ ಆ ರಘು ಮತ್ತೆ ರಾಶಿ ಮಾಡಿದ್ದು ಸರಿ ಅನ್ಸುತ್ತೆ. ಮತ್ತೊಂದು ಕಡೆ ಇಲ್ಲ, ಒಂದು ಮೂರನೇ ವ್ಯಕ್ತಿ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡ್ತು ಅಂದ್ರೆ ಸೂರಜ್ ಮಾಡಿದ್ದು ಒಳ್ಳೇದು ಅನ್ಸುತ್ತೆ. ಯಾಕಂದ್ರೆ ಸೊ ಅಲ್ಲಿ ಇಡೀ ತಂಡದ ಎಫರ್ಟ್ ಇತ್ತು, ಪ್ರತಿ ಸ್ಟೆಪ್ಸ್ ಗಳಲ್ಲೂ ಕೂಡ ಎಲ್ಲಾ ತಂಡದವರು ಎಫರ್ಟ್ ಗಳನ್ನ ಹಾಕಿದ್ರು. ಪ್ರತಿ ಸ್ಪರ್ಧಿನೂ ಕೂಡ ಆ ಒಂದು ಕಾಯಿನ್ ಅನ್ನ ಇಟ್ಕೊಳ್ಳೋತ್ತಿಗೆ 3:30 ರಾತ್ರಿ, 4:30 ರಾತ್ರಿ, 5 ಗಂಟೆ, 6 ಗಂಟೆ ತನಕನೂ ಆ ಒಂದು ಏನು ನಂಬರ್ಸ್ ಗಳನ್ನ, ಬಿಗ್ ಬಾಸ್ ಕಾಯಿನ್ ಗಳನ್ನ ಇಟ್ಕೊಳ್ಳೋದಾಗ್ಲಿ ಕದಿಯೋದಾಗ್ಲಿ ಭಾರಿ ಸರ್ಕಸ್ ಮಾಡಿದ್ರು. ಆದ್ರೆ ಆ ಒಂದು ಸಮಯ ಆಗಿರ್ಬೋದು, ಆ ಒಂದು ಎಫರ್ಟ್ ಆಗಿರ್ಬೋದು, ಎಲ್ಲದೂ ಕೂಡ ಇವ್ರೇನಾದ್ರೂ ಹೌದು ಬಿಗ್ ಬಾಸ್ ನಾನು ಮಾತ್ರ ಆಯ್ಕೆ ಆಗ್ಬೇಕು ಅಂತ ಏನಾದ್ರು ಆಯ್ಕೆ ಮಾಡ್ಕೊಂಡ್ರೆ ಟೀಮ್ ಇದರಿಂದ ಹೊರಗಡೆ ಉಳಿಯುತ್ತೆ, ತುಂಬಾ ವ್ಯರ್ಥ ಆಗುತ್ತೆ. ಸೊ ಒಟ್ನಲ್ಲಿ ಗ್ರೀನ್ ಅಂಡ್ ಬ್ಲ್ಯಾಕ್ ತಂಡ ಈ ಒಂದು ಸದಸ್ಯರು ಯಾರೆಲ್ಲ ಇದ್ದಾರೆ ಅವರು ಕ್ಯಾಪ್ಟನ್ಸಿ ಟಾಸ್ಕ್ ಇಂದ ಹೊರಗಡೆ ಉಳಿದಿದ್ದಾರೆ. ಸೊ ಅದರಲ್ಲಿ ರಘು ಮತ್ತೆ ರಾಶಿ ಅವರು captain task ಗೆ ಆಯ್ಕೆ ಆಗಿರೋದು. ಇನ್ನು ವೈಟ್ ತಂಡದಲ್ಲಿ ಎಲ್ಲರೂ ಕೂಡ ಮೇ ಬಿ ಸೂರಜ್ ಅವ್ರನ್ನ ಹೊರತುಪಡಿಸಿ ಉಳಿದ ಎಲ್ಲಾ ಸ್ಪರ್ಧಿಗಳು ಕೂಡ ಈ ಒಂದು captain task ಗೆ ಆಯ್ಕೆ ಆಗಿರ್ತಾರೆ. ಸೊ ಇದಿಷ್ಟು ಲೇಟೆಸ್ಟ್ ಅಪ್ಡೇಟು. ನಿಮ್ಮ ಪ್ರಕಾರ ಯಾವ್ದು ಸರಿ ಯಾವ್ದು ತಪ್ಪು ಅನ್ನೋದನ್ನ ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ನೀವೇನಾದ್ರೂ ಪ್ರತಿದಿನ ಬಿಗ್ ಬಾಸ್ ಅನ್ನು ನೋಡೋದಾದ್ರೆ ತಪ್ಪದೇ ಈ ವಿಡಿಯೋಗೊಂದು ಲೈಕ್ ಕೊಡಿ. ಹಾಗೆ ಬಿಗ್ ಬಾಸ್ ನೋಡುವಂತಹ ನಿಮ್ಮ ಸ್ನೇಹಿತರಿಗೂ ಕೂಡ ಈ ವಿಡಿಯೋವನ್ನ ಶೇರ್ ಮಾಡಿ. ನಮಸ್ಕಾರ.